Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಆಷಾಢ ಮುಗೀತು, ಶ್ರಾವಣ ಮಾಸ ಪ್ರಾರಂಭ ಆಗಿದೆ. ಶ್ರಾವಣ ಶುಕ್ರವಾರ, ಮೊದಲನೆಯ ಶುಕ್ರವಾರ ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಳೋದಕ್ಕೆ, ಆದಾಯ ಹೆಚ್ಚಾಗೋದಕ್ಕೆ, ನಮ್ಮ ಮನೆಯಲ್ಲಿ ದುಡ್ಡು ಅನ್ನೋದು ಸದಾಕಾಲ ಇರಬೇಕು ಅನ್ನೋದಕ್ಕೆ ನಾವು ಈ ಒಂದು ಬಿಸ್ನೆಸ್ಸಲ್ಲಿ ಏಳಿಗೆ ಆಗಬೇಕು, ಅಭಿವೃದ್ಧಿ ಆಗಬೇಕು ಅಂತ ಬಯಸ್ತೀವಲ್ವ, ಅವರು ಈ ಪರಿಹಾರವನ್ನು ತುಂಬ ಈಸಿಯಾಗಿರುತ್ತೆ, ಮಾಡ್ಕೊಳ್ಬಹುದು. ಶ್ರಾವಣ ಮಾಸ ಅಂದ ತಕ್ಷಣ ಶ್ರೀಮನ್ನಾರಾಯಣನನ್ನು ಅಲಂಕಾರ ಪ್ರಿಯ ಅಂತ ಹೇಳ್ತೀವಿ. ಆ ತಂದೆಯನ್ನು ವಾರದಿಂದ ವಾರಕ್ಕೆ ಅಲಂಕಾರವನ್ನು ಮಾಡ್ತಾರೆ, ವಿಭಿನ್ನವಾಗಿ ಪೂಜೆಗಳನ್ನು ಮಾಡ್ತೀವಿ. ಕಲಿಯುಗದ ದೈವ ಸ್ವಾಮಿ. ಹಾಗೆ ನಮಗೆ ಶ್ರಾವಣ ಶುಕ್ರವಾರಗಳು ಎಷ್ಟು ವಿಶೇಷತೆಗಳನ್ನು ತಂದುಕೊಡುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಮಹಾಲಕ್ಷ್ಮಿಯನ್ನು ನಾವು ಒಲಿಸ್ಕೊಳ್ಳೋದು ಅಂದರೆ ಶ್ರೀಮನ್ನಾರಾಯಣನನ್ನು ಸದಾಕಾಲ ನಾವು ಆರಾಧನೆ ಮಾಡಬೇಕು. ಆಗ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ಶುಕ್ರವಾರದ ದಿನಗಳಿಗೆ ನಮಗೆ ಶ್ರಾವಣ ಮಾಸದ ಶುಕ್ರವಾರ ಅನ್ನೋದು ತುಂಬ ಶಕ್ತಿಯನ್ನು ಹೊಂದಿರುತ್ತೆ. ಯಾಕಂದರೆ ಈ ಶುಕ್ರವಾರಗಳು ಅನ್ನೋದು ಮಹಾಲಕ್ಷ್ಮಿಯನ್ನು ಪೂಜಿಸುವಂಥ ಮಹಾಲಕ್ಷ್ಮಿಗೆ ನಾವು ಈ ರೆಮಿಡಿಗಳನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಸದಾಕಾಲ ಹೆಣ್ಣು ಮಕ್ಕಳನ್ನ ನಾವು ಯಾವಾಗಲೂ ಅಷ್ಟೇ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೀವಿ. ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿರಬಹುದು, ದೊಡ್ಡೋರು ಇರಬಹುದು, ಅಥವಾ ಸೊಸೆಯಂದಿರು ಬಂದಾಗ ನಮ್ಮ ಮನೆ ಮಹಾಲಕ್ಷ್ಮಿ ದೀಪ ಬೆಳಗೋದಕ್ಕೆ ಬಂದಿದ್ದಾಳೆ, ಈ ರೀತಿ ಎಲ್ಲ ನಾವು ಹೇಳ್ತೀವಲ್ವ, ಅಷ್ಟು ಪ್ರಾಧಾನ್ಯವಾಗಿರುತ್ತೆ ಸ್ನೇಹಿತರೆ ಹೆಣ್ಣು ಮಕ್ಕಳಿಗೆ ಅಂದರೆ. ಅದಕ್ಕೆ ಹೆಣ್ಣು ಮಕ್ಕಳು ಸದಾಕಾಲ ಯಾವಾಗಲೂ ಅಷ್ಟೇ ತುಂಬ ಸಂಸಾರ, ಮನೆ, ನಮ್ಮವರು ಎಲ್ಲರೂ ಚೆನ್ನಾಗಿರಬೇಕು ಅಂತ ಬಯಸುವಂಥ ಜೀವ ಅಂದರೆ ಹೆಣ್ಮಕ್ಳು. ಹಾಗಂತ ಗಂಡು ಮಕ್ಳಿಗೆ ಇರೋದಿಲ್ಲ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ, ಎಲ್ರಿಗೂ ಇರುತ್ತೆ. ಎಕ್ಸ್ಪೆಷಲಿ ಹೆಣ್ಮಕ್ಳು ಗೃಹಿಣಿಯರಾಗಿರ್ತಾರಲ್ವ ತುಂಬ ಜನ, ಅವರುಗಳು ಇದನ್ನು ಮಾಡ್ಕೊಳ್ತಾರೆ. ಎಲ್ಲ ರೀತಿಯಲ್ಲೂ ಕೂಡ ಹೆಣ್ಮಕ್ಳಿಗೆ ಒಂದು ಖುಷಿಯನ್ನು ಕೊಡುವಂಥ ಒಂದು ಮಾಸ ಅಂದರೆ ಶ್ರಾವಣ ಮಾಸ. ಹಬ್ಬಗಳು ಇನ್ನು ಸಾಲು ಸಾಲಾಗಿ ಬರ್ತಾ ಇರುತ್ತೆ. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ನಮಗೆ ಈಗಿನ ಒಂದು ಮಾನವ ಜೀವನದಲ್ಲಿ ಬರುವಂಥ ಹತ್ತು ಹಲವು ಸಮಸ್ಯೆಗಳು ಅನ್ನೋದು, ಅದರಿಂದ ನಾವು ಒದ್ದಾಟ, ನೆಮ್ಮದಿಯ ಜೀವನ ಅನ್ನೋದು ತುಂಬಾ ರೇರ್ ಆಗಿಬಿಟ್ಟಿದೆ ಅಂತ ಹೇಳ್ತೀವಿ. ಅದನ್ನೆಲ್ಲ ನಾವು ಗಳಿಸ್ಕೊಳ್ಳೋದಕ್ಕೆ ಯಾವುದೇ ಒಂದು ಪೂಜೆ ಪುನಸ್ಕಾರಗಳು ಕೂಡ ಮಾಡ್ಕೊಳ್ಳೋದಕ್ಕಾಗದೇ ಇರುವಂಥವರು ಕೂಡ ಈ ರೀತಿಯ ರೆಮಿಡಿಗಳನ್ನು ಮಾಡಿಕೊಂಡಾಗ ಮನೆಯಲ್ಲಿ ನಮಗೆ ಸ್ಟೆಪ್ ಬೈ ಸ್ಟೆಪ್ಪು ಆದಾಯ ಹೆಚ್ಚಾಗುತ್ತೆ ಸ್ನೇಹಿತರೆ. ಯಾಕಂದರೆ ನಮಗೆ ಆದಾಯನೇ ಇಲ್ಲ ಅಂದರೆ ನಾವು ಮಾಡುವಂಥ ಕೆಲಸಗಳು ಯಾವುದೂ ಕೂಡ ಕಂಪ್ಲೀಟ್ ಆಗೋದಿಲ್ಲ, ಕೋರಿಕೆಗಳು ನೆರವೇರಿಸ್ಕೊಳ್ಳೋದಕ್ಕಾಗೋದಿಲ್ಲ. ಆಗ ಏನಾಗುತ್ತೆ ಅಂದರೆ ತುಂಬ ಡಿಸಪಾಯಿಂಟ್ ಆಗುತ್ತೆ.
ಇದನ್ನು ನಾವು ತಪ್ಪದೇ ಶುಕ್ರವಾರದ ದಿನ ನಮಗೆ ಮೊದಲನೆಯದಾಗಿ ಬಂದಿರುವಂಥ ಶ್ರಾವಣ ಶುಕ್ರವಾರ ತುಂಬ ಚೆನ್ನಾಗಿರುತ್ತೆ. ಎಲ್ಲರ ಮನೆ ಹತ್ರ ಕೂಡ ಅಲೋವೆರಾ ಗಿಡವನ್ನು ನೆಟ್ಟಿರ್ತೀರ. ಅಲೋವೆರಾ ಅನ್ನೋದು ನಮಗೆ ಆದಾಯ ಹೆಚ್ಚಾಗೋದಕ್ಕೆ ಒಂದು ಸೂಚನೆ ಅನ್ನೋದು ಕೊಡುತ್ತೆ ಸ್ನೇಹಿತರೆ. ಪ್ರತಿಯೊಂದು ಮನೆ ಹತ್ರ ಕೂಡ ಅಲೋವೆರಾ ಗಿಡವನ್ನು ನೆಟ್ಟಿರ್ತೀವಿ. ಅದು ಎಷ್ಟು ದೊಡ್ಡದಾಗಿ ಬೆಳೆಯುತ್ತೆ, ಅದು ಬಲಗಡೆ ಎಡಗಡೆ ಸ್ಟ್ರೈಟಾಗಿ ಈ ಥರ ಬೆಳೆದಂಗೆ ಅದರ ಒಂದು ಆ ಸಿಂಪ್ಟಮ್ಸ್ ಏನಿರುತ್ತೆ ನೋಡಿ, ಅದು ನಮಗೆ ಅಭಿವೃದ್ಧಿಯ ಒಂದು ಸಂಕೇತವನ್ನು ಸೂಚಿಸುತ್ತೆ. ಇನ್ನು ಸ್ವಲ್ಪ ನೀವು ಈ ಪರಿಹಾರಕ್ಕಾಗಿ ಜೀರಿಗೆಯನ್ನು ತಗೊಳ್ಬೇಕು. ಜೀರಿಗೆ ಅನ್ನೋದು ಯಾವಾಗಲೂ ಅಷ್ಟೇ ದುಡ್ಡು ಕಾಸನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ನಾಲ್ಕು ಕಡೆಯಿಂದ ನಮಗೆ ಧನದ ರೇಖೆಗಳು ಮುಚ್ಚೋದಾಗ ಏನಾಗುತ್ತೆ ಅಂದರೆ ಕ್ಲೋಸ್ ಆಗಿರುತ್ತೆ. ಆ ಒಂದು ಮ್ಯಾಗ್ನೆಟ್ ರೀತಿಯಲ್ಲಿ ನಾವು ಎಳ್ಕೊಂಡು ಬರಬೇಕು ಅಂತ ಪ್ರಯತ್ನ ಪಟ್ಟರೂ ಕೂಡ ದುಡ್ಡು ಅಲ್ಲಲ್ಲಲ್ಲಲ್ಲೇ ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ನಾವು ಸಾಲ ಕೊಟ್ಟಿರ್ತೀವಿ ಅಥವಾ ಪ್ರೀತಿಯಿಂದನೇ ಯಾರಿಗೋ ಕೊಟ್ಟಿರ್ತೀವಿ, ಕಷ್ಟಕ್ಕಾಗಿ ಕೊಟ್ಟಿರ್ತೀವಿ. ಏನೇ ಅವ್ರಿಗೆ ಕೇಳಿದ್ರು ಕೂಡ ಒತ್ತಾಯ ಮಾಡ್ತಾಯಿದ್ರು, ನಮಗೆ ಸಮಸ್ಯೆಗಳಿದೆ ಕೊಡಿ ಅಂತ ಹೇಳಿದ್ರು, ಅವ್ರ ತಲೆನೇ ಕೆಡಿಸ್ಕೊಂಡಿರೋದಿಲ್ಲ. ಅಂಥವ್ರದ್ದು ಕೂಡ ನಮಗೆ ವಾಪಸ್ ದುಡ್ಡು ಅನ್ನೋದು ಬರುತ್ತೆ. ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂದರೆ ಆದಾಯ ಜಾಸ್ತಿ ಆಗುತ್ತೆ. ಇದಕ್ಕೆ ನೀವು ಒಂದು ಗಾಜಿನ ಲೋಟವನ್ನು ತಗೊಂಡು ಅದರ ಮುಕ್ಕಾಲಷ್ಟು ನೀರನ್ನು ತಗೊಳ್ಳಿ. ಚೆನ್ನಾಗಿರುವಂಥ ನೀರನ್ನು ತಗೊಂಡು ಇದಕ್ಕೆ ಜೀರಿಗೆ ಯಾಕೆ ಅಂದರೆ ಮಹಾಲಕ್ಷ್ಮಿಗೆ ಸುಗಂಧಭರಿತವಾದ ವಸ್ತುಗಳು ಅನ್ನೋದು ತುಂಬಾ ಇಷ್ಟ ಆಗುತ್ತೆ. ಆ ವಸ್ತುಗಳಲ್ಲಿ ಜೀರಿಗೆಯ ಪರಿಹಾರ ತುಂಬ ಜನಕ್ಕೆ ಗೊತ್ತಿರುವಂಥದ್ದು. ಇದನ್ನು ಯಾರೆಲ್ಲ ಸದಾಕಾಲ ಮಾಡ್ಕೊಳ್ತಾ ಇರ್ತಾರೆ ಅವ್ರಿಗೆ ಅವರ ಕೋರಿಕೆಗಳು ನೆರವೇರ್ತಾ ಇರುತ್ತೆ ಸ್ನೇಹಿತರೆ. ಮನೆಯಲ್ಲಿ ಸ್ಟೆಪ್ ಬೈ ಸ್ಟೆಪ್ ಅಭಿವೃದ್ಧಿ ಅನ್ನೋದು ಚೆನ್ನಾಗಾಗುತ್ತೆ. ಕಡಿಮೆ ಸಂಬಳ ಇದ್ದರೂ ಕೂಡ ಎಷ್ಟು ಚೆನ್ನಾಗಿದ್ದಾರಪ್ಪ ಇವರು, ಮನೆ ಕಟ್ಸಿದ್ದಾರೆ, ಕಾರ್ ತಗೊಂಡಿದ್ದಾರೆ, ಒಡವೆಗಳು ತಗೊಂಡಿದ್ದಾರೆ, ಮಕ್ಳಿಗೆ ಮದುವೆ ಮಾಡ್ತಾಯಿದ್ದಾರೆ, ಒಳ್ಳೆ ವಿದ್ಯಾಭ್ಯಾಸ ಕೂಡ ಕೊಡಿಸಿದ್ದಾರೆ, ಹೆಂಗೆ ಸಾಧ್ಯ ಅಂತೆಲ್ಲ ನಾವು ಅಂದ್ಕೊಳ್ತೀವಿ ಕೆಲವೊಬ್ಬರನ್ನ ನೋಡಿದಾಗ. ಆದರೆ ಆ ಮನೆಯಲ್ಲಿ ಅಭಿವೃದ್ಧಿಯ ಸಂಕೇತ ಅನ್ನೋದು ಜಾಸ್ತಿ ಇರುತ್ತೆ. ಅಂದರೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಅವ್ರು ಪಾತ್ರರಾಗಿರ್ತಾರೆ ಸ್ನೇಹಿತರೆ. ನಾವು ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದು ತುಂಬಾ ಈಸಿಯಾಗಿರುವಂಥದ್ದು. ನಂಬಿಕೆಯಿಂದ ಯಾರು ಶ್ರದ್ಧಾ ಭಕ್ತಿಯಿಂದ ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ, ಮುಖ್ಯವಾಗಿ ಈ ರೀತಿಯ ರೆಮಿಡಿಗಳನ್ನು ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಇದು ತುಂಬ ಚೆನ್ನಾಗಾಗುತ್ತೆ. ರಹಸ್ಯವಾಗಿ ಮಾಡ್ಕೊಳ್ತಾರೆ. ತುಂಬ ಜನ ಈ ರೀತಿಯ ಪರಿಹಾರಗಳನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಹೇಳೋದಿಲ್ಲ. ಅಂದರೆ ನಾವು ಮಾಡ್ಕೊಳ್ತಾ ಇರುವಾಗ ಹೇಳಿದ್ರೆ ಅದೊಂಥರ ಕಣ್ಣು ದೃಷ್ಟಿ ಆಗಿರುತ್ತೆ, ಆಗ ಅದರ ಪವರ್ ಅನ್ನೋದು ಕಡಿಮೆ ಆಗಿಬಿಡುತ್ತೆ. ಮಾಡಿಕೊಳ್ಳುವಾಗ ರಿಸಲ್ಟ್ ಅನ್ನೋದು ಬರೋದಿಲ್ಲ ಅಂತಂದ್ಬಿಟ್ಟು ಹೇಳ್ಕೊಳ್ಳೋದಿಲ್ಲ ಅಷ್ಟೇ. ಆದರೆ ಅವ್ರು ಆದಮೇಲೆ ಒಳ್ಳೆ ರಿಸಲ್ಟ್ ಬಂದಿರುತ್ತೆ ನೋಡಿ, ಅದನ್ನು ಶೇರ್ ಮಾಡ್ಕೊಳ್ಬಹುದು. ಆ ಥರ ಶೇರ್ ಮಾಡ್ಕೊಂಡಾಗ ನಮಗೂ ಇನ್ನೂ ಚೆನ್ನಾಗಾಗುತ್ತೆ, ಮಾಡುವಂಥವ್ರಿಗೂ ಕೂಡ ಚೆನ್ನಾಗಾಗುತ್ತೆ. ನೀವು ನಿಮ್ಮ ಮನೆ ಹತ್ರ ಬೆಳೆಸಿದ್ರೆ ಅಲೋವೆರಾ ಗಿಡವನ್ನು ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಶುಕ್ರವಾರದ ದಿನ ಮಾಡ್ಕೊಳ್ಬೇಕು ಇದನ್ನು, ಮತ್ತು ಸೋಮವಾರದ ದಿನಗಳಲ್ಲಿ ಮಾಡ್ಕೊಳ್ಬೇಕು. ವಾರದಲ್ಲಿ 2 ದಿನ ತುಂಬ ಪ್ರಾಶಸ್ತ್ಯವಾಗಿರುತ್ತೆ ಈ ಪರಿಹಾರಕ್ಕಾಗಿ. ಈ ಪರಿಹಾರವನ್ನು ನಾವು ಕೆಲವೊಂದು ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ಇದು ಶುಕ್ರವಾರ, ಪ್ರತಿ ಶುಕ್ರವಾರ ಮಾಡ್ಕೊಳ್ಬಹುದು. ಲಕ್ಷ್ಮಿಯ ವಾರ ಆಗಿರೋದ್ರಿಂದ ನಾವು ಅಕ್ಕ ನಮ್ಮ ಮನೆ ಹತ್ರ ಅಲೋವೆರಾ ಇಲ್ಲ ಅಕ್ಕ ಅಂತ ಹೇಳಿದ್ರೆ ಅವರು ಬೇರೆಯವ್ರ ಮನೆ ಹತ್ರ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಲೋವೆರಾ ಯಾರ ಮನೆ ಹತ್ರ ಇರುತ್ತೆ ನೋಡಿ, ಅವರು ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಮನೆ ಹತ್ರ ಇರುವಂಥ ಗಿಡಕ್ಕೆ ನಾವು ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರ ಒಂದು ಸ್ಪೂನಷ್ಟು ಜೀರಿಗೆಯನ್ನು ನೀವು ತಗೊಳ್ಳಿ, ಗಾಜಿನ ಲೋಟದಲ್ಲಿ ನೀರನ್ನು ಹಾಕಿ ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿಬಿಟ್ಟು ನೋಡಿ, ನಮ್ಮ ಮನೆಯ ಹತ್ತಿರ ಇರುವಂಥ ಅಲೋವೆರಾ ಗಿಡಕ್ಕೆ ಇದನ್ನು ಹಾಕುವಾಗ ನಮಗೆ ಇರುವಂಥ ಸಮಸ್ಯೆಗಳು, ದುಡ್ಡಿನ ಸಮಸ್ಯೆಗಳು, ಕಷ್ಟಗಳು, ಬಾಧೆಗಳು, ಕಣ್ಣೀರು ಹೋಗಿ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸಂಪತ್ತು ಅನ್ನೋದು ಬರಬೇಕು, ಅಷ್ಟೈಶ್ವರ್ಯಗಳು ಅನ್ನೋದು ಬರಬೇಕು, ಸಾಲಗಳು ತೀರಬೇಕು. ಈ ರೀತಿ ಕೇಳಿಕೊಂಡು ನೀವು ಅಲೋವೆರಾ ಗಿಡಕ್ಕೆ ಆ ಜೀರಿಗೆ ನೀರನ್ನು ಹಾಕಿಬಿಡಿ. ಈ ಒಂದು ಪರಿಹಾರವನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಯಥಾವತ್ತಾಗಿ ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ಅಥವಾ ನೀವು ಪೂಜೆ ಮಾಡಲಿ ಬಿಡಲಿ, ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಯಾಕಂದರೆ ನಾವು ಪೂಜೆ ಮಾಡಿದಾಗೇ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ, ನಾವು ಪರಿಹಾರಕ್ಕಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಇದನ್ನು ಆರಾಮಾಗಿ ನೀವು ಮಾಡ್ಕೊಂಡು ನೋಡಿ ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ರಿಸಲ್ಟ್ ಮಾತ್ರ ಪಕ್ಕಾ ಚೆನ್ನಾಗಿರುತ್ತೆ, ಒಳ್ಳೆ ದುಡ್ಡು ಸಂಪತ್ತು ಬರುವಂತೆ ಮಾಡುತ್ತೆ.